Hi friends, welcome back to our YouTube channel Madhu simple life Kannada vlog. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ ನೋಡ್ರಿ. ನಿಮ್ಮ ಮುಂದೆನ ಬಂದೀನಿ, ಯಾವ ರೀತಿ ಇದ್ದೀನಿ ಅಂತ ಹೇಳಿ ವೀಕ್ಷಣೆ ಮಾಡ್ತಿದ್ದೀರಾ. ಬನ್ನಿ, ಇವತ್ತಿನ ವ್ಲಾಗನ್ನು ಶುರು ಮಾಡೋಣ. ಅದಕ್ಕೂ ಮುಂಚೆ ಇವತ್ತಿನ ವಿಡಿಯೋ ನಿಮಗೆ ಹೇಗೆ ಅನಿಸ್ತೈತಿ ಒಂದು ಲೈಕ್ ಮಾಡಿ, ಯಾವ ರೀತಿ ಅನಿಸ್ತೈತಿ ಅಂತ ಹೇಳಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನನ್ನ ಚಾನಲನ್ನು ಯಾರಾದರೂ ವೀಕ್ಷಣೆ ಮಾಡ್ತಿದ್ರೆ, ಹೊಸಬ್ರಿದ್ರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದ ವೀಕ್ಷಣೆ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ನೀವೆಲ್ಲರೂ ನನ್ನ ಕುಟುಂಬದವರಿದ್ದಂಗೆ ನಾನು ಕೂಡ ನಿಮ್ಮ ಕುಟುಂಬದವಳಾಗಿನೀಗ. ದಿನಾಲು ವಿಡಿಯೋ ತೊಗೊಂಡು ನಿಮ್ಮ ಮನೆಗೆ ಬರ್ತಿರ್ತೀನಿ. ಎಲ್ಲರೂ ನನ್ನನ್ನು ನೋಡ್ತಿರ್ತೀರಿ, ಇಷ್ಟಪಡ್ತೀರಿ. ವ್ಯೂಸ್ ಕೂಡ ಚೆನ್ನಾಗಿ ಹೊಂಟಾವು, ಸಬ್ಸ್ಕ್ರೈಬರ್ ಕೂಡ ಚೆನ್ನಾಗಾಗ್ಯಾವು, ನನ್ನ ಚಾನಲ್ ಕೂಡ ಗ್ರೋ ಆಗ್ತಿದೆ. ನಿಮ್ಮ ಸಪೋರ್ಟ ಹೀಗೆ ಇರಲಿ. ಈ ನಿಮ್ಮೆಲ್ಲರ ಸಪೋರ್ಟಿಗೂ ಒಂದು ಧನ್ಯವಾದಗಳನ್ನು ತಿಳಿಸ್ತೀನಿ. ಹೀಗೆ ದಿನಾಲು ನನ್ನ ವಿಡಿಯೋವನ್ನು ನೋಡ್ತೀರಿ, ಪೂರ್ಣ ವಿಡಿಯೋವನ್ನು ನೋಡ್ರಿ, ಲೈಕ್ ಮಾಡಿರಿ, ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ.
ಫ್ರೆಂಡ್ಸ್, ಗುಲಾಬಿ ಹೂ ಎಷ್ಟೊಂದು ಆಗ್ಯಾವ ನೋಡ್ರಿ. ತುಂಬ ದಿನದಿಂದ ತೋರಿಸಿರ್ಲಿಲ್ಲ ನಿಮ್ಗೆ. ಇವಾಗ ಸ್ವಲ್ಪ ಬಿಡಾಕ್ತಾವು, ಮಧ್ಯ ಸ್ವಲ್ಪ ಕಮ್ಮಿನ ಆಗಿತ್ತು. ನಮ್ಮ ಸೈಟ್ ನೋಡ್ರಿ, ಸೈಟ ಭಾಳ ಗಲೀಜಾಗೈತಿ. ಅದಕ್ಕೋಸ್ಕರ ನಾನು ನಿಮ್ಗೆ ಜಾಸ್ತಿ ಹೂ ಹರಿಯೋದನ್ನು, ಸೈಟ್ ಒಳಗೆ ಬರೋದನ್ನು ತೋರಿಸಿರ್ಲಿಲ್ಲ. ಇದು ಮುಂಚೆ ನಾವು ಬಂದಾಗ ಏನಾದರೂ ಗಿಡಗಳು ಹಚ್ಕೋತಿದ್ರೆ ಹಚ್ಕೋರಿ ಅಂತಂದಿದ್ರು ಓನರು. ನಾವು ಸ್ವಲ್ಪ ಎಲ್ಲನೂ ಕಸ ಸುಟ್ಟು ಎಲ್ಲ ಕ್ಲೀನ್ ಮಾಡಿದ್ವಿ. ಅದು ಸ್ವಲ್ಪ ಬೇಸಿಗೆ ಇತ್ತಲ್ಲ ನಾವು ಬಂದಾಗ. ಬೇಸಿಗೆ ಮುಗಿದ ಮೇಲೆ ನಾವು ಸ್ವಲ್ಪ ಮಳೆಗಾಲ ಬಂದಮೇಲೆ ಪ್ಲ್ಯಾನ್ ಮಾಡಿ ಇದನ್ನೆಲ್ಲ ಗಾರ್ಡನ್ ಥರ ಮಾಡ್ಬೇಕಂತ ಮಾಡಿದ್ದೀವಿ. ಮತ್ತು ಓನರ್ ಏನು ಹೇಳಿದರು, ಕಾರ್ ಬಿಡಲಿಕ್ಕೆ ಸ ಪತ್ರಾಸದ್ದು ಸಡ್ಡು ಹಾಕ್ತೀವಿ ರೀ, ಟೆಂಟ್ ಹಾಕ್ತೀವಿ ಅಂತಂದರು. ಮತ್ತು ಅವ್ರು ಆ ಥರ ಯೂಸ್ ಮಾಡ್ಕೊಳ್ಳೋರಿದ್ರೆ ಬೇಡ ಬಿಡು ಗಿಡಗಳನ್ನು ಹಚ್ಚೋದಂತೇಳಿ ಬಿಟ್ಟಿವಿ. ಮತ್ತು ನಂತರ ಏನು ಮಾಡಿದರು, ಅವ್ರ ಮನೆ ಕಟ್ಟುವಾಗ ಮಾಳ್ಗೆ ಮೇಲೆ ಕೆಲವೊಂದು ಮಟ್ರಿಯಲ್ಲು ಮತ್ತು ಸಾಮಾನುಗಳನ್ನು ಇಟ್ಟಿದ್ದರು. ಅವೆಲ್ಲ ಸಾಮಾನುಗಳನ್ನು ಇಲ್ಲೇ ತೆಗೆದು ಹೋಗಿದ್ರು. ಇಲ್ಲಿನಿಂದ ಸ ಇದು ಟೈಲ್ಸದ್ದು ಪೀಸಸ್ ಎಲ್ಲ ಇದ್ದು, ಆಮೇಲೆ ಮಣ್ಣು ಕಾಂಕ್ರೀಟ್ ಹಾಕಿದ್ದು, ಉಸುಕ ಸಿಮೆಂಟ ಕಲಸಿದ್ದು ಎಲ್ಲನೂ ತೆಗೆದು ಹೋಗಿದ್ರು. ಈ ಥರ ಸೈಟ ಹೊಲಸಾಗೈತಿ. ಆಮೇಲೆ ಇದನ್ನು ಸ್ವಲ್ಪ ಸ್ವಚ್ಛ ಮಾಡಿಸ್ತಾನಂತಂದರು. ಗಾರ್ಡನ್ ಮಾಡೋದಾಗಲಿ ಗಿಡಗಳನ್ನು ಹಚ್ಚೋದಾಗಲಿ ಪ್ಲ್ಯಾನ್ ಮಾಡಿದ್ದೀವಲ್ಲ, ಅದನ್ನು ಅಷ್ಟಕ್ಕೆ ಬಿಟ್ಬಿಟ್ಟಿವಿ. ನಮ್ಮದು ಸ್ವಂತ ಜಾಗ ಆದ್ರೆ ನಾವು ಏನೇ ಬೇಕಾದರೂ ಮಾಡ್ಕೋಬೋದು. ಇದು ನಾವು ರೆಂಟಿಗೆ ಇರೋದ್ರಿಂದ ಮನೆ ಮಾತ್ರ ನಮಗೆ ರೆಂಟಿಗೆ ಕೊಟ್ಟಿರ್ತಾರೆ. ಈ ಸೈಟ್ ಏನು ನಮಗೆ ಹಾಗೆ ಯೂಸ್ ಮಾಡ್ಕೊರಿ, ಗಿಡಗಳು ಹಚ್ಚಿರಿ ಅಂತಂದಿದ್ರು.
ಬೇಸಿಗೆ ಒಳಗೆ ಸ್ವಲ್ಪ ನೀರು ಇರೋದಿಲ್ಲ, ಆಮೇಲೆ ಬಿಸಿಲಿಗೆಲ್ಲ ಗಿಡಗಳು ಒಣಗ್ತಿರ್ತಾವೆ. ಮಳೆಗಾಲ ಬಂದಮೇಲೆ ಸ್ವಲ್ಪ ಗಾರ್ಡನ್ ಥರ ಮಾಡ್ಬೇಕು ಅನ್ನೋದ್ರಾಗ ಮತ್ತು ಅವರು ಈ ರೀತಿ ನಾವು ಕಾರ್ ಬಿಡಲಿಕ್ಕೆ ಟೆಂಟ್ ಹಾಕ್ತೀವಿ ಅಂತಂದರು. ಮತ್ತು ಇದನ್ನು ಕ್ಲೀನ್ ಮಾಡಿಸ್ತಾನಂದ್ರು. ಈಗ ಕ್ಲೀನ್ ಸಹ ಮಾಡಿಲ್ಲ ನೋಡಿರಿ, ಹಾಗೆ ಉಳ್ದೈತಿ. ಇದು ಇಷ್ಟೊಂದು ಹೊಲಸಾಟಿರೋದ್ರಿಂದ ನನಗೆ ಇಲ್ಲಿ ಬರಲಿಕ್ಕೂ ಮನಸ್ಸಾಗಂಗಿಲ್ಲ. ಅದಕ್ಕೆ ನಿಮಗೂ ಕೂಡ ನಾನು ತೋರಿಸ್ಲಿಕ್ಕೆ ಹೋಗಿಲ್ಲ. ಒಂದೆರಡು ಹೂವು ಅಷ್ಟೇ ತೊಗೊಂಡು ಹೋಗಿಬಿಟ್ಟಿರ್ತೀನಿ. ಗಿಡದಾಗ ಈಗ ಅಷ್ಟೊಂದು ಹೂನ ಆಗಿಲ್ಲ ನೋಡ್ರಿ. ಅಲ್ಲಿ ಮೇಲೆ ಎತ್ತರಕ್ಕದಾವು, ಅವು ನನಗೆ ನೆಲಕಂಗಿಲ್ಲ. ಇಲ್ಲಿ ಕೆಳಗಡೆ ಟೊಂಗಿಗೆನ ಸಾಕಷ್ಟು ಆಗಿರ್ತಾವು, ಬಟ್ ಇವತ್ತು ಹೂ ಇಲ್ಲ ನೋಡ್ರಿ. ಅಷ್ಟೊಂದು ಹೂ ನನಗೆ ಸಿಗಲೇ ಇಲ್ಲ. ಸ್ವಲ್ಪ ಗುಲಾಬಿ ಈಗ ನೋಡ್ರಿ, ಇವನ್ನ ಗುಲಾಬಿನ ಬಿಡಿಸ್ಕೊಂಡ್ಬಿಡ್ತೀನಿ ಈಗ. ವಾತಾವರಣ ತುಂಬ ಮೋಡೈತಿ. ಇವು ಅಷ್ಟೊಂದು ಸರಿ ಇಲ್ಲ ಫ್ರೆಂಡ್ಸ್, ಇವನ್ನ ಬಿಡ್ತೀನಿ. ಇವು ದೇವ್ರಿಗೆ ಏರಿಸ್ಲಿಕ್ಕೂ ಅಷ್ಟು ಸರಿ ಇಲ್ಲ, ಒಂಥರ ರೋಗ ಬಿದ್ದಿರ್ತೈತಲ್ಲ, ಹುಳ ಹತ್ತಿರ್ತಲ್ಲ, ಆ ಥರ ಆಗ್ಯಾವು.
ಯಜಮಾನ್ರಿಗೆ ಊದುಬತ್ತಿ ಥರ ಕೇಳಿದ್ದೆ ನೋಡ್ರಿ. ಪ್ರತಿ ಸರ್ತಿ ಸೂಪರ್ ಮಾರ್ಕೆಟ್ ಒಳಗೆ ಕಿರಾಣಿ ಜೊತೆ ಬರ್ದಿರ್ತಿದ್ದೆ, ಅವು ಬ್ರ್ಯಾಂಡೆಡ್ ಇರ್ತಾವಲ್ರಿ, ಅವನ್ನ ತೊಗೊಂಡು ಬರ್ತಿದ್ರು. ಈ ಸರ್ತಿ ಮೊನ್ನೆ ನಾನು ಸ್ವಲ್ಪ ಸಂತಿ ಒಳಗೆ ಬ ಬರೆಯೋದನ್ನು ಮರೆತ್ನಿ. ಈಗ ಬರುವಾಗ ಊದ್ಬತ್ತಿ ಖಾಲಿ ಆಗ್ಯಾವ್ರಿ, ತೊಗೊಂಡು ಬರ್ರಿ ಅಂದ ತಕ್ಷಣ ಒಂದಕ್ಕಾಗಿ ಎಲ್ಲಿ ಬೇರೆ ಅಂಗಡಿಗೆ ಹೋಗಲಿ, ಆಮೇಲೆ ಸೂಪರ್ ಮಾರ್ಕೆಟ್ಗೆ ಹೋಗಲಿ ಅಂಥೇಳಿ ಬರುವಾಗ ಗಾಂಧಿ ಸರ್ಕಲ್ ಒಳಗೆ ಕುಂಕುಮ ಮಾರ್ತಿರ್ತಾರಲ್ರಿ, ಅವ್ರ ಹತ್ರ ಬರುವಾಗ ಗಾಡಿ ಹಚ್ಚಿ ಕೇಳ್ಯಾರು. ಅವ್ರ ಕಡೆ ಈ ರೀತಿ ಇದ್ವು ಅಂತ ಇಂಥವು ಕೊಟ್ಟಾರು. ಇವು ಅಷ್ಟೊಂದು ಸುವಾಸನೆ ಇರೋದಿಲ್ಲ ರೀ. ನಾ ಕಟ್ ಮಾಡಿ ಡಬ್ಬಿಗೆ ಹಾಕೋತೀನಿ. ಇದು ಒಂದು ಡಬ್ಬಿ ಮಾಡಿಬಿಟ್ಟೀನಿ ರೀ ನಾನು. ಒಂದಷ್ಟು ಇಲ್ಲಿನ ಡಬ್ಬಿ ಮಾಡಿದ್ದೆ, ಊದ್ಬತ್ತಿ ಹಾಕಾಕ ಸಪ್ರೇಟ್ ಅಂತ ಬರ್ತೈತೆ ನೋಡ್ರಿ, ಅದನ್ನು ಮಾಡಿದ್ದೆ. ಅದ್ರೊಳಗೆ ಜಾಸ್ತಿ ಸ್ಟಿಕ್ಸ್ ಹಿಡಿಸೋದಿಲ್ಲ. ಹಾಗಾಗಿ ಈಗ ಊದಿಬತ್ತಿ ಯಾವಾಗ ಆಗ್ತಾವೆ ಯಾವಾಗಿಲ್ಲ ಗೊತ್ತಾಗಂಗಿಲ್ಲಲ್ರಿ, ಅದು ತರ್ಸೋದನ್ನು ಮರೆತು ಬಿಡ್ತೇನೆ ನಾನು. ಹಾಗಾಗಿ ಒಮ್ಮೆ ಒಂದು ಎರಡು ಮೂರು ಪ್ರಾಕ್ ಒಮ್ಮೆ ಒಂದು ಎರಡು ಮೂರು ಪಾಕೆಟ್ ತರಿಸಿ ಕಟ್ ಮಾಡಿ ಇದ್ರೊಳಗೆ ಇಟ್ಕೊಂಡು ಬಿಡ್ತೀನಿ ನಾನು. ಪದೇ ಪದೇ ತರಿಸೋದಲ್ಲ. ಈ ಕಿರಾಣಿ ಅದು ಆದ್ರೆ ಅಡುಗೆ ಮಾಡುವಾಗ ನೋಡ್ತೀವಿ ರೀ, ಖಾಲಿ ಆದದ್ದು ನೋಡಿ ತರಿಸ್ತೀವಿ. ಇವು ಊದಿನ ಕಡ್ಡಿ ನೆನಪಾಗಂಗಿಲ್ಲ ರೀ. ಮಾರ್ನಿಂಗ ಪೂಜೆ ಮಾಡುವಾಗ ಅಷ್ಟು ನೋಡಿರ್ತೀವಿ, ಅದು ಸಂತಿ ಬರೆಯುವಾಗ ಅಷ್ಟೊಂದು ನೆನಪಾಗಂಗಿಲ್ಲ. ಹಾಗಾಗಿ ಒಮ್ಮೊಮ್ಮೆ ಖಾಲಿ ಅದು ಅಂದ್ರೆ ಪೂಜೆ ಮಾಡಲಿಕ್ಕೆ ಮಾಡಿದಂಗೆ ಅನಿಸೋದಿಲ್ಲ ನೋಡ್ರಿ. ಗಂಟೆ ಬಾರಿಸ್ಲಿಲ್ಲ ಅಂದ್ರೆ, ಊದ್ಬತ್ತಿ ಬೆಳಗಲಿಲ್ಲ ಅಂದ್ರೆ ಗಂಟೆ ಪೂಜೆ ಮಾಡಿವಿ ಅನ್ನೋ ಥರ ಫೀಲ್ ಆಗಂಗಿಲ್ಲ. ಅದಕ್ಕೋಸ್ಕರ ನಾನು ಜಾಸ್ತಿನ ತಂದು ಇಟ್ಬಿಟ್ಟಿರ್ತೀನಿ.
ಆ ಸ್ಟೀಲಿನ ಬಾಕ್ಸ್ ಒಳಗೆ ಜಾಸ್ತಿ ಹಿಡಿಸೋದಿಲ್ಲ ಅಂಥೇಳಿ ಈ ಬಾಕ್ಸ್ ಮಾಡಿ ಇದ್ರೊಳಗನ ಇಡಾಕತ್ತೇನೆ ನೋಡ್ರಿ. ಎಲ್ಲೋ ಎ ನಿಮಗೆ ತೋರಿಸ್ಬೇಕಂತ ಮಾಡಿದ್ದೆ ರೀ ಆ ಬಾಕ್ಸ್, ಅದು ಎಲ್ಲೋ ಎತ್ತಿಟ್ಟಿನಿ, ಈಗ ಸಿಗ್ತಾ ಇಲ್ಲ. ಇದೊಂದು ಅದೊಂದು ಕೂಡಿ ಎರಡು ಜೋಡಿ ತಂದಿದ್ದೆ ರೀ. ಇದ್ರೊಳಗೆ ಊದುಬತ್ತಿ ಹಾಕೋದು ದೇವ್ರ ಮುಂದಿಟ್ಟ, ಅದ್ರೊಳಗೆ ಅದು ಇದೇ ಟೈಪ್ ಬರ್ತೈತಿ. ಇದಕ್ಕೆ ಹೋಲ್ ಬರ್ತೈತಿ, ಅದಕ್ಕೆ ಹೋಲ್ ಬರಂಗಿಲ್ಲ, ಪ್ಲೇನ್ ಇರ್ತೈತಿ. ಅದ್ರೊಳಗೆ ಹಾಕಿಬಿಡ್ತೀವಿ. ಅದ್ರೊಳಗೆ ಒಂದು ನಲವತ್ತೈವತ್ತು ಸ್ಟಿಕ್ ಅಷ್ಟೇ ಹಿಡಿಸ್ತಾವು, ಹಿಂಗೆ ಎರಡು ನೂರು ಮೂರು ನೂರು ಸ್ಟಿಕ್ಸ ಹಿಡಿಸೋದಿಲ್ಲ. ಹಾಗಾಗಿ ನನಗೆ ಒಂದು ಪಾಕೆಟ್ ಅದ್ರೊಳಗೆ ಹಾಕೋದು ಮತ್ತು ಒಂದು ಪಾಕೆಟ್ ಇಡೋದು ಆಗಾಕೈತು. ಹಾಗಾಗಿ ಈಗ ಇದೇ ಡಬ್ಬಿ ಮಾಡಿ ಇದ್ರೊಳಗೆ ಹಾಕಿಡಾಕತ್ತೀನಿ. ಪೂಜಾಕಂತೇಳಿ ಹೂ ತರಕ್ಕೆ ಹೋದೆ. ಹೂ ತೊಗೊಂಡು ಬಂದು ಪೂಜಾ ರೂಮಿಗೆ ಹೋದೆ. ಪೂಜಾ ರೂಮಿಗೆ ಹೋಗಿ ಪೂಜಾ ಸ್ಟಾರ್ಟ್ ಮಾಡ್ಬೇಕನ್ನೋ ಅಷ್ಟರಲ್ಲೇ ಊದುಬತ್ತಿ ಕಣ್ಣಿಗೆ ಬಿದ್ದು. ನಿನ್ನೆ ಅವು ಊದುಬತ್ತಿ ತಂದಿಟ್ಟಿದ್ದೆ, ಕಟ್ ಮಾಡಿ ಬಾಕ್ಸಿಗೆ ಹಾಕಿರಲಿಲ್ಲ. ಅದೊಂದು ಕೆಲಸ ಮಾಡ್ಕೊಂಡು ನಾ ಪೂಜೆ ಮಾಡಿದ್ರೆ ಆಯ್ತು ಅಂಥೇಳಿ ಮಾಡಿದೆ. ಮತ್ತು ಹಾಗೆ ಇಟ್ಟು ಪೂಜೆ ಮಾಡಿದ್ರೆ ಅವು ಹಾಗೆ ಉಳಿತಾವು, ಆಮೇಲೆ ಮಾಡಿದ್ರೆ ಆತು ಆಮೇಲೆ ಮಾಡಿದ್ರೆ ಆತು ಅಂಥೇಳಿ ಪೂಜೆ ಮಾಡಿದ ಮೇಲೆ ನೆಕ್ಸ್ಟ್ ವಾಪಸ್ ನಾವು ಪೂಜಾ ರೂಮಿಗೆ ಹೋಗೋದೇ ಇಲ್ಲ, ಅವು ನೆನಪಾಗೋದಿಲ್ಲ. ಮತ್ತು ಸಂಜೆ ದೀಪ ಹಚ್ಚಕನ ಹೋಗೋದಾಗ್ತೈತಿ. ಅದಕ್ಕೋಸ್ಕರ ಅವನು ಸ್ವಲ್ಪ ಡಬ್ಬಿ ಒಳಗೆ ಹಾಕಿ ನೆಕ್ಸ್ಟ್ ಪೂಜೆ ಮಾಡಿದ್ರೆ ಆತಂತೇಳಿ ಹಾಕಾಕತ್ತಿದ್ದೆ. ಯಾರಿಗಾದರೂ ಅದು ಒಂದು ಐಡಿಯಾ ಬರ್ಬೋದು ಅಂಥೇಳಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಒಂದೇ ಸರ್ತಿ ತಂದು ಡಬ್ಬಿ ಒಳಗೆ ಇಟ್ಬಿಟ್ರೆ ಪದೇ ಪದೇ ತರಿಸೋದು ಆಗ್ಯಾವ ಅಂತ ಅನ್ನೋದು ಒಂದು ಟೆನ್ಷನ್ನು ಇರೋದಿಲ್ಲ, ಕಿರಿಕಿರಿನೂ ಇರೋಂಗಿಲ್ಲ. ಮತ್ತು ಅದು ಪದೇ ಪದೇ ನೋಡೋಕ್ಕೂ ಆಗೋದಿಲ್ಲ. ಪೂಜೆ ಮಾಡಿ ಬಂದೀವಿ ಅಂದ್ರೆ ಸಾಯಂಕಾಲವರೆಗೂ ಹೋಗಂಗೆ ಇಲ್ಲ ನಾವು ಒಳಗಡೆ. ಅಂಗಡಿಗೆ ಹೋಗುವಾಗ, ಮಾರ್ಕೆಟಿಗೆ ಹೋಗುವಾಗ ಅದು ಊದ್ಬತ್ತಿ ಆಗೈತಿ ತರಬೇಕು ಅಂತ ಒಂದೊಂದು ಸರ್ತಿ ನೆನಪಾಕೈತಿ, ಒಂದೊಂದು ಸರ್ತಿ ನೆನಪಾಗಂಗಿಲ್ಲ. ಹಾಗಾಗಿ ಅವನಷ್ಟು ಹಾಕಿಟ್ಟು ಇವಾಗ ನೋಡ್ರಿ ಕಳಸ ಮತ್ತು ಪ್ಲೇಟ್ಗಳನ್ನು ಇವೆರಡ ತೊಳ್ಯಾಕತ್ತನು. ಉಳಿದದ್ದು ದೇವ್ರ ವಿಗ್ರಹಗಳನ್ನೆಲ್ಲನೂ ನಿನ್ನೆ ತೊಳೆದಿದ್ದೆ. ಇವತ್ತು ಕ್ಲೈಮೇಟ್ ನೋಡಿ ಹೇಗಿದೆ, ಒಂಚೂರು ಬಿಸಿಲಿಲ್ಲ, ಬೆಳಕು ಅನ್ನೋದೇ ಇಲ್ಲ, ಮೋಡ ಥರ ಆಗ್ಬಿಟ್ಟೈತೆ ಕತ್ಲು ಕವಿದಂಗೆ. ಮೆಣಸಿನ್ಕಾಯಿ ತಂದಿಟ್ಟಿನಿ ಫ್ರೆಂಡ್ಸ, ಬಿಸಿಲಿಗೆ ಹಾಕ್ಬೇಕಂತಂದ್ರೆ ಬಿಸಿಲ ಬೀಳಕತ್ತಿಲ್ಲ ನೋಡ್ರಿ. ಈಗ ಹನ್ನೊಂದು ಗಂಟೆ ಆಗೈತಿ, ಬಿಸಿಲು ಒಂಚೂರು ಇಲ್ಲ. ಮೆಣಸಿನ್ಕಾಯಿ ಹೇಗೆ ಒಣಸೋದು, ಹೇಗೆ ಮಸಾಲೆ ಖಾರ ಮಾಡೋದು ಗೊತ್ತಾಗ್ತಿಲ್ಲ.
ಫ್ರೆಂಡ್ಸ್, ಇವತ್ತು ಸೋರೆಕಾಯಿ ಪಲ್ಯ ಮಾಡಾಕತ್ತ ನೋಡ್ರಿ. ಅಗ್ದಿ ಸಿಂಪಲ್ ಆಗಿ ಮಾಡಾಕತ್ತನು. ಬೇರೆ ಯಾವುದೊಂದು ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಾಕತ್ತಿಲ್ಲ. ಡೈಲಿ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡ್ಕೊಂಡು ಅಗ್ದಿ ರುಚಿಯಾದಂಥ ಸಿಂಪಲ್ ಮೆಥಡಲ್ಲಿ ಬೇಗ ಆಗುವಂಗ ಸೋರೆಕಾಯಿ ಪಲ್ಯ ಮಾಡಾಕತ್ತೀನಿ. ನಾನೀಗ ಯಾವ ರೀತಿ ಮಾಡ್ತೇನೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಮಾಡೋ ವಿಧಾನವನ್ನು ತೋರಿಸ್ತೀನಿ. ಇದಕ್ಕೆ ಏನೆಲ್ಲ ಪದಾರ್ಥಗಳನ್ನು ತಗೋತೇನೆ ಅಂತ ಹೇಳಿ ತೋರಿಸ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಏನೇನು ಸಾಮಾನುಗಳನ್ನು ರೆಡಿ ಮಾಡ್ಕೊಂಡೇನೆ ಅಂತ ಹೇಳಿ ತೋರಿಸ್ತೀನಿ. ಸೋರೆಕಾಯಿ ಮೇಲಿನ ತಿರುಳನ್ನು ಮೊದಲಿಗೆ ತೆಗೆದುಬಿಡ್ತೀನಿ. ಎರಡು ಸೈಡ ಈ ಥರ ಕಟ್ ಮಾಡ್ತೀನಿ. ಕಟ್ ಮಾಡಿಕೊಂಡು ಇದರ ಮೇಲಿನ ತಿರುಳನ್ನು ತೆಗೆದುಬಿಡೋಣ. ತಿರುಳು ಮತ್ತು ಒಳಗಡೆ ಇರುವಂತಹ ಬೀಜನ ತಕ್ಕೊಂಡ್ಬಿಡೋಣ. ತಕ್ಕೊಂಡ್ರೆ ಬೇಗ ಕುದೀತೈತಿ. ಈ ಥರ ತೆಗೀರಿ. ನೈಫ್ಲೇನು ಬರ್ತೈತಿ. ನಿಮ್ಮ ಹತ್ರ ಚಾಕು ಇದ್ರೆ ಚಾಕುಯಿಂದ ತೆಗೀರಿ. ಕೆಲವೊಬ್ಬರಿಗೆ ಈಳಿಗೆಯಿಂದ ಕಟ್ ಮಾಡುವಂತಹ ರೂಢಿ ಇರ್ತೈತಿ, ಈಳಿಗೆಯಿಂದ ಕೂಡ ತೆಗಿಬೋದು. ಭಾಳಷ್ಟು ಎಳಿವಿದ್ದು ಅಂದ್ರೆ ತೆಗಿದೇ ಇದ್ರೂ ನಡಿತೈತಿ. ನೋಡ್ರಿ ಎಷ್ಟು ಸಾಫ್ಟ್ ಅದಾವು. ಇದು ತೆಗಿಲಿಲ್ಲ ಅಂದ್ರೂ ನಡಿತಿತ್ತು, ಆದರೂ ನನಗೆ ತೆಗೆದು ತೆಗೆದು ಮಾಡಿ ರೂಢಿ ಇದೆ. ಎಲ್ಲ ಪ್ರತಿ ಸರ್ತಿನೂ ನಾನು ತೆಗೆದ ಮಾಡ್ತೀನಿಲ್ಲ, ಅದು ರೂಢಿ ಐತಿ ನನಗೆ, ಹಾಗಾಗಿ ತೆಗಿತಾ ಇದ್ದೀನಿ. ಈ ರೀತಿ ಮೊದಲಿಗೆ ತಕೊಂಬಿಡ್ರಿ, ಅಂದ್ರೆ ಪ ಪಲ್ಯ ಬೇಗ ಕುದೀತೈತಿ, ಆಮೇಲೆ ರುಚಿ ಚೆನ್ನಾಗಿರ್ತೈತ್ರಿ. ಇದು ಒಗರು ಇರ್ತೈತಿಲ್ಲ, ಸ್ವಲ್ಪ ಮೇಲಿಂದು ಸಿಪ್ಪೆ ಒಗರು ಇರ್ತೈತಿ, ಪಲ್ಯ ಅಷ್ಟೊಂದು ರುಚಿ ಬರಂಗಿಲ್ಲ. ಆ ಒಂದು ರೀಸನ್ನಿಗೆ ನಾವು ಇದನ್ನು ತೆಗಿಬೇಕಾಗ್ತೈತಿ. ಇನ್ನು ಇದ್ರ ಸಾಂಬಾರು ಅದು ಮಾಡಬೇಕಾದ್ರೆ ಹಾಗೆ ಕಟ್ ಮಾಡಿ ಕುದಿಸಿದ್ರೆ ನಡಿತೈತಿ. ಸಾಂಬಾರು ಮಾಡುವಾಗ ಕುದೀತೈತಿ. ಆದರೂ ನಮಗೆ ಒಗರು ಬರಬಾರ್ದು ಅಂತಂದ್ರೆ ನಾವು ಇದನ್ನು ತೆಗೆದು ಮಾಡ್ಬೇಕು ನೋಡ್ರಿ. ಕೆಲವೊಬ್ರು ಹಂಗನೂ ಮಾಡ್ತಾರೋ. ಈಗ ಇವನ್ನ ಸಣ್ಣದಾಗೆ ಪೀಸ್ ಮಾಡಿ ಕಟ್ ಮಾಡ್ಕೊಂಬಿಡೋಣ. ಇದ್ರೊಳಗಿನ ಬೀಜ ನಾನು ತೆಗಿಯೋದಿಲ್ಲ ನೋಡ್ರಿ. ಅಂದರೆ ಭಾಳಷ್ಟು ಸಾಫ್ಟ್ ಅದಾವೆ, ಎಳಿವದಾವು. ಭಾಳಷ್ಟು ಬಿರುಸಿದ್ದಾಗ ದಪ್ಪ ಇದ್ದಾಗ ಬೀಜ ಕೂಡ ದಪ್ಪ ಇರ್ತಾವು, ಬೀಜ ತೆಗಿಬೇಕಾಗ್ತೈತಿ. ಈಗ ನಿಮಗೆ ಇಲ್ಲಿ ಕಟ್ ಮಾಡಿ ತೋರಿಸ್ತೀನಿ ನಾನು ನೋಡ್ರಿ. ಇದ್ರೊಳಗೆ ಬೀಜನ ಇಲ್ಲ ನೋಡಿ. ಇನ್ನು ಈಗ ಬೀಜ ಮೂಡ್ಲಿಕ್ಕತ್ತಾವು. ಈ ರೀತಿ ಇದ್ದಾಗ ಬೀಜ ಏನು ತೆಗಿಯೋದಿಲ್ಲ, ಹಾಗೆ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಸೋರೆಕಾಯಿ ಆರೋಗ್ಯಕ್ಕೆ ಬಹಳಷ್ಟು ಒಳ್ಳೇದು ನೋಡ್ರಿ. ಸೋಗೆ ಸೋರೆಕಾಯಿ ತಿನ್ನಬೇಕು. ಇದು ಶುಗರ್ ಡಯಾಬಿಟೀಸನ್ನು ಕಂಟ್ರೋಲ್ ಮಾಡ್ತೈತಿ. ಸೋರೆಕಾಯಿ ಪಲ್ಯ, ಸೋರೆಕಾಯಿ ಜ್ಯೂಸು, ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಸೋರೆಕಾಯಿ ಸ್ಮೂತಿ ಕುಡಿಬೇಕು ನೋಡ್ರಿ. ಸ್ಮೂತಿ ಮಾಡ್ಕೊಂಡು ಕುಡಿದ್ರೆ ಭಾಳಷ್ಟು ಒಳ್ಳೇದು. ಎಂಪ್ಟಿ ಸ್ಟಮಕ್ಕಿಂದ, ಖಾಲಿ ಹೊಟ್ಟೆಯಿಂದ ಎದ್ದ ತಕ್ಷಣ ಫ್ರೆಶ್ ಆಗಿ ಸ್ಮೂತಿ ಮಾಡ್ಕೋಬೇಕು. ಸ್ಮೂತಿ ಮಾಡ್ಕೊಂಡು ಕುಡಿಬೇಕು. ನಾನು ಯಾವಾಗಲಾದರೂ ಸ್ಮೂತಿ ಮಾಡಿದ್ರೆ ಆ ರೆಸಿಪಿ ಕೂಡ ಹಾಕ್ತೀನಿ ನಿಮಗೆ. ಇನ್ನು ಸ್ವಲ್ಪ ವೇಟ್ ಲಾಸ್ ಮಾಡ್ಬೇಕನ್ನೋರು, ವೇಟ್ ಕಡಿಮೆ ಮಾಡ್ಕೋಬೇಕು, ನಾನು ಜಾಸ್ತಿ ತೂಕ ಆಗೈತಿ ಕಡಿಮೆ ಮಾಡ್ಕೋಬೇಕನ್ನೋರು ಬೆಳಿಗ್ಗೆ ಎದ್ದ ತಕ್ಷಣ ಟೀ ಕುಡಿಬಾರ್ದು. ಶುಗರಿಂದ ಜಾಸ್ತಿ ವೇಟ್ ಹೆಚ್ಚಾಗ್ತೈತಿ. ಅದಕ್ಕೆ ಕಂಪ್ಲೀಟ್ಲಿ ನೀವು ಟೀಯನ್ನು ಬಿಟ್ಬಿಡಬೇಕು. ಬೆಳಿಗ್ಗೆ ಎದ್ದು ನಿಮ್ಗೆ ಟೀ ಕುಡಿ ರೂಢಿ ಇರ್ತೈತಿ, ಕುಡ್ದಾಗ ಸಮಾಧಾನ ಆಗ್ತೈತಿ, ಹಾಗೆ ಸಮಾಧಾನ ಆಗೋದಿಲ್ಲ ಅನ್ನೋರು ಡೈಲಿ ಒಂದೊಂದು ಥರ ಸ್ಮೂತಿಗಳನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ನಿಮ್ಮದು ವೇಟ್ ಲಾಸ್ ಕೂಡ ಆಗ್ತೈತಿ. ಸ್ಮೂತಿ ಒಂದು ಗ್ಲಾಸ್ ಸ್ಮೂತಿ ಕುಡಿಯೋದ್ರಿಂದ ನಿಮ್ಗೆ ಟಿಫನ್ ಜಾಸ್ತಿ ತಿನ್ನೋಕ್ಕಾಗಂಗಿಲ್ಲ.
ನೀವು ಟಿಫನ್ ಬಿಟ್ಟು ಬಿಡ್ಬೋದು. ಆಮೇಲೆ ತಿನ್ಬೇಕಾದ್ರೂ ಸ್ವಲ್ಪ ಕ್ವಾಂಟಿಟಿ ಒಳಗೆ ಹೋಗ್ತೈತಿ. ಸ್ಮೂತಿ ಕುಡ್ದಿರೋದ್ರಿಂದ ಆಲ್ರೆಡಿ ನಿಮ್ಮ ಹೊಟ್ಟೆ ತುಂಬಿದಂಗೆ ಆಗಿರ್ತೈತಿ. ಆಮೇಲೆ ಸ್ಮೂತಿ ಭಾಳಷ್ಟು ಆರೋಗ್ಯಕ್ಕೆ ಒಳ್ಳೇದಾಗಿರ್ತೈತಿ. ಬೇರೆ ಬೇರೆ ಎಲ್ಲ ತರಕಾರಿಗಳಿಂದನ ನಾವು ಸ್ಮೂತಿ ಮಾಡ್ತಿರ್ತೀವಿ. ಹಾಗಾಗಿ ತರಕಾರಿ ನಮ್ಮ ಹೊಟ್ಟೆಗೆ ಹೋಗೋದ್ರಿಂದ ನಮ್ಮ ಬ್ಲಡ್ ಕೂಡ ಇನ್ಕ್ರೀಸ್ ಆಗ್ತೈತಿ, ಹೊಟ್ಟೆ ಕೂಡ ತುಂಬ್ದಂಗೆ ಆಗ್ತೈತಿ. ಆರೋಗ್ಯಕರವಾದಂತಹ ತರಕಾರಿ ಸ್ಮೂತಿ ಮೂಲಕ ಹೋಗೋದ್ರಿಂದ ಒಂದು ಗ್ಲಾಸ್ ಸ್ಮೂತಿಯನ್ನು ನಾವು ಡೈಲಿ ಮಾರ್ನಿಂಗ್ ಎದ್ದ ತಕ್ಷಣ ಕುಡಿಯೋದ್ರಿಂದ ನಮ್ಮದು ನಾಷ್ಟ ಸ್ವಲ್ಪ ಕಡಿಮೆ ಹೋಗ್ತೈತಿ. ನಾಷ್ಟ ತಿನ್ನದೇ ಇದ್ದರೂ ಒಳ್ಳೆಯದು. ನಾವು ವೇಟ್ ಕಡಿಮೆ ಮಾಡ್ಬೇಕನ್ನೋರು ನಾಷ್ಟ ತಿನ್ನಲಿಕ್ಕೆ ಹೋಗಬೇಡ್ರಿ. ಒಂದು ಗ್ಲಾಸ್ ಸ್ಮೂತಿ ಕುಡಿಯುವ ಅಭ್ಯಾಸ ಇಟ್ಕೋರಿ ಡೈಲಿ ಮಾರ್ನಿಂಗ. ಟಿಫನ್ ಬಿಟ್ಬಿಡ್ರಿ, ಬೇಗ ನಿಮ್ಮದು ವೇಟ್ ಲಾಸ್ ಆಗ್ತೈತಿ. ಇನ್ನು ಡೈಲಿ ಟಿಫನ್ ತಿನ್ನದೆ ಹೇಗಿರೋದಪ್ಪ ಅಂತ ಅನ್ನೋರು ಒಂದು ಗ್ಲಾಸ್ ಸ್ಮೂತಿ ಕುಡ್ರಿ. ನಿಮ್ಮ ಮನೆಯಲ್ಲಿ ಏನು ನೀವು ಟಿಫನ್ ಮಾಡಿರ್ತೀರಲ್ಲ ಎಲ್ಲನೂ ರುಚಿ ನೋಡಬೇಕು. ತಿನ್ನದೇ ಇದ್ದರೆ ಹೆಂಗೆ, ಕೆಲವೊಬ್ರಿಗೆ ಬಿಡ್ಲಿಕ್ಕೆ ಇಷ್ಟ ಇರಂಗಿಲ್ಲ, ಅವರೇ ಅಡುಗೆ ಮಾಡ್ತಿರ್ತಾರೋ. ಇನ್ನು ತಿನ್ನದೇ ಇದ್ರೆ ಅವ್ರಿಗೆ ಒಂಥರ ಆಗ್ತಿರ್ತೈತಿ, ಇದೇನು ದಿನ ಸ್ಮೂತಿ ಕುಡ್ಕೊಂಡು ಡೈಟಿಂಗ್ ಮಾಡ್ಬೇಕಂತ ಹೇಳಿ ಬರೀ ಇಂಥವ ಕುಡ್ಕೊಂಡು ತಿನ್ಕೊಂಡು ನಾವು ಊಟ ಮಾಡ್ದಾಗೈತಿ, ಬಾಯಿ ರುಚಿ ಇಲ್ಲ ಅಂತ ಅನ್ನಿಸ್ತಿರ್ತೈತಲ್ಲ. ಅಂಥವ್ರು ಸ್ವಲ್ಪ ಕ್ವಾಂಟಿಟಿ ಒಳಗೆ ತಗೋರಿ, ಒಂದು ಎರಡು ತುತ್ತು ನೀವು ಮಾಡಿದ್ದ ಟಿಫನನ್ನು ನೀವು ಟೇಸ್ಟ್ ಮಾಡಿದಾಗೂ ಆಗ್ತೈತಿ, ನಿಮಗೂ ರುಚಿ ತಿಂದಂಗೂ ಅನ್ನಿಸ್ತೈತಿ. ಒಂದು ಗ್ಲಾಸ್ ಸ್ಮೂತಿ ಕುಡಿದ ಮೇಲೆ ಹಸಿವು ಇರೋದಿಲ್ಲ. ಟೇಸ್ಟಿಗೋಸ್ಕರ ರುಚಿಗೋಸ್ಕರ ಒಂದು ಎರಡು ತುತ್ತನ್ನು ತಿಂದು ಮುಗಿಸ್ಬಿಡ್ರಿ. ಈ ಥರ ನೀವು ಮಾಡಿ ನೋಡ್ರಿ, ನಿಮ್ಮದು ವೇಟ್ ಲಾಸ್ ಆಗೇ ಆಗ್ತೈತಿ. ಸೋರೆಕಾಯಿ ಎಲ್ಲನೂ ಸಣ್ಣದಾಗಿ ಕಟ್ ಮಾಡ್ಕೊಂಡೀನಿ. ಇಲ್ಲಿ ಇದಕ್ಕೆ ಮಸಾಲೆಗೆ ಏನೇನು ಪದಾರ್ಥಗಳನ್ನು ತೊಗೊಂಡೇನು ಅಂಥೇಳಿ ನಿಮ್ಗೆ ತೋರಿಸ್ಬಿಡ್ತೀನಿ. ಮಸಾಲೆಗೆ ನೋಡ್ರಿ, ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ಮಸಾಲೆ ರೆಡಿ ಮಾಡ್ಕೊಂಡು ಬರಬೇಕು. ಮಸಾಲೆಗೆ ಕಾಯಿ ಪೀಸ್ ತೊಗೊಂಡೀನಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಹುಣಸೆ ಹಣ್ಣು, ಸ್ವಲ್ಪ ಖಾರಕ್ಕೆ ತಕ್ಕಾಗಿ ನಿಮ್ಮ ಮೆಣಸಿಕಾಯಿ ಯಾವ ರೀತಿ ಅದಾವ ನೋಡಿ ಸ್ವಲ್ಪ ಮೆಣಸಿಕಾಯಿ ತೊಗೋರಿ. ಖಾರ ಜಾಸ್ತಿ ಇದ್ರೆ ಕಮ್ಮಿ ತೊಗೋರಿ, ಸಪ್ಪಗೆ ಇದ್ದು ಅಂದ್ರೆ ಮೆಣಸಿಕಾಯಿ ಒಂದೆರಡು ಮೆಣಸಿಕಾಯಿ ಜಾಸ್ತಿ ತೊಗೋರಿ. ಇಲ್ಲೇ ನಾನು ಬೆಲ್ಲವನ್ನು ಯೂಸ್ ಮಾಡೋಂಗಿಲ್ಲ. ಸೋರೆಕಾಯಿ ಸಪ್ಪಗೆ ಇರೋದ್ರಿಂದ ನಾವು ಬೆಲ್ಲ ಹಾಕಿದ್ರೆ ಟೇಸ್ಟ್ ಬರೋದಿಲ್ಲ. ಇದಿಷ್ಟು ನಾನೀಗ ರುಬ್ಕೊಂಡು ಬರ್ತೀನಿ. ಇದರೊಳಗೆ ಕೊತ್ತಂಬರಿ ಕೂಡ ಹಾಕಿ ರುಬ್ಕೋರಿ. ಬೇಡ ನಾವು ಮೇಲ್ಗಡೆ ಹಾಕ್ತೀವಿ ಕೊತ್ತಂಬರಿ ಅಂತಂದ್ರೆ ಇದನ್ನು ಹಾಗೆ ರುಬ್ಕೊಂಬರ್ರಿ. ಜಾಸ್ತಿ ನೀರು ಹಾಕಬೇಡ್ರಿ. ನೀರು ಹಾಕಲಿಲ್ಲ ಅಂದ್ರೆ ಚೆನ್ನಾಗಿ ಪೇಸ್ಟ್ ಆಗಂಗಿಲ್ಲ. ಸ್ವಲ್ಪ ಒಂದೆರಡು ಟೀ ಸ್ಪೂನ್ ನೀರು ಹಾಕಿ ಪೇಸ್ಟ್ ಮಾಡ್ಕೊರಿ, ಜಾಸ್ತಿ ನೀರು ಹಾಕಬೇಡ್ರಿ.
ಈಗ ಇದು ರುಬ್ಕೊಂಡು ಬಂದೀನಿ ನೋಡ್ರಿ, ಮಸಾಲೆ ರೆಡಿ ಆಗೈತಿ. ನೀವು ನೋಡ್ತಿರ್ಬೋದು, ಮಸಾಲೆಗೆ ಜಾಸ್ತಿ ನೀರನ್ನು ಹಾಕಿಲ್ಲ ನಾನು. ಈ ಥರ ಗಟ್ಟಿ ಹದಕ್ಕೈತಿ. ಈ ಥರ ಪೇಸ್ಟ್ ಮಾಡ್ಕೊಂಡ್ಬಿಡ್ಬೇಕು. ಇಲ್ಲಿ ಒಗ್ಗರಣೆಗೆ ಒಂದು ಈರುಳ್ಳಿ ಸಣ್ಣದಾಗೆ ಹೆಚ್ಚಿನಿ, ಕರಿಬೇವು, ಇದು ಕೊತ್ತಂಬರಿ ಆಮೇಲೆ ಕಟ್ ಮಾಡಿ ಹಾಕ್ತೀನಿ, ಇದು ಮೇಲ್ಗಡೆ ಹಾಕ್ತೀನಿ. ಇದಿಷ್ಟು ಸೋರೆಕಾಯಿ. ಈಗ ಒಗ್ಗರಣೆ ಯಾವ ರೀತಿ ಹಾಕೋದಂತೇಳಿ ತೋರಿಸ್ತೀನಿ ಬನ್ನಿ. ಎಣ್ಣೆ ಬಿಸಿ ಆಗೈತಿ. ಈಗ ಸಾಸಿವೆ, ಜೀರಿಗೆ, ಜೀರಿಗೆ ಸಾಸಿವೆ ಚೆನ್ನಾಗಿ ಸಿಡಿದ ಮೇಲೆ ಕರಿಬೇವು, ಈಗ ಈರುಳ್ಳಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾನು ಇದಕ್ಕೆ ಸೋರೆಕಾಯಿ ಹಾಕ್ತೀನಿ. ನಾನು ಸೋರೆಕಾಯಿ ಮೊದಲಿಗೆ ಹುರಿದು ಇಟ್ಕೊಂಡಿಲ್ಲ, ಡೈರೆಕ್ಟಾಗಿ ಈರುಳ್ಳಿ ಜೊತೆನ ಹುರಿಬೇಕಂತ ಹೇಳಿ ಇಟ್ಕೊಂಡಿನಿ, ಎರಡೆರಡು ಸರ್ತಿ ಬೇಡ ಅಂಥೇಳಿ. ಅದಕ್ಕೆ ಈರುಳ್ಳಿ ಪೂರ್ಣ ಹುರಿಯೋವರೆಗೂ ವೇಟ್ ಮಾಡೋಂಗಿಲ್ಲ. ಸ್ವಲ್ಪ ಹುರಿದ ನಂತರ ಅದರ ಜೊತೆಗೆನ ಸೋರೆಕಾಯಿ ಹಾಕಿ ಎರಡನ್ನೂ ಒಟ್ಟಿಗೆ ಹುರ್ಕೊಂಡು ಬಿಡ್ತೀನಿ. ಪೂರ್ಣ ಈರುಳ್ಳಿ ಹುರಿದು ನಂತರ ನೀವು ಸೋರೆಕಾಯಿ ಹಾಕಿದ್ರಂದ್ರೆ ಮತ್ತೆ ಸೋರೆಕಾಯಿ ಹುರಿವರೆಗೂ ಈರುಳ್ಳಿ ಜಾಸ್ತಿ ಫ್ರೈ ಆಗಿಬಿಡ್ತಾವು. ಈರುಳ್ಳಿ ಸ್ವಲ್ಪ ಎಣ್ಣೆಯಲ್ಲೇ ಮಿಕ್ಸ್ ಆದ ತಕ್ಷಣ ಒಂದು ಟ್ವೆಂಟಿ ತರ್ಟಿ ಸೆಕೆಂಡ್ ಬಿಟ್ಟು ಅದ್ರ ಜೊತೆಗನ ಸೋರೆಕಾಯಿ ಹಾಕಿ ಒಟ್ಟಿಗೆ ಎರಡನ್ನು ಹುರ್ಕೊಂಡು ಬಿಡೋಣ. ಇದು ಚೆನ್ನಾಗಿ ಸ್ವಲ್ಪ ಹೊತ್ತು ಹುರಿಲ್ರಿ, ಒಂದು ನಾಲ್ಕರಿಂದ ಐದು ನಿಮಿಷ ಹುರಿಯೋಣ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು. ಚೆನ್ನಾಗಿ ಹುರಿದಿವಿ ಅಂದ್ರೆ ಚೆನ್ನಾಗಿ ಸುವಾಸನೆ ಬರ್ತೈತಿ. ಹುರಿಯೋದು ಜಾಸ್ತಿ ಆತಂದ್ರೆ ಬೇಗ ಪಲ್ಯ ಕುದೀತೈತಿ. ಹುರಿದಷ್ಟು ವಾಸನೆ ಕೂಡ ಚೆನ್ನಾಗಿ ಬರ್ತೈತಿ, ರುಚಿ ಕೂಡ ಬಿಟ್ಕೋತೈತಿ. ನಾವು ಲಾಸ್ಟಿಗೆ ಕುದಿಸ್ಲಿಕ್ಕೆ ಟೈಮ್ ಕೂಡ ಕಮ್ಮಿ ಹಿಡಿತೈತಿ. ಸೋರೆಕಾಯಿ ಚೆನ್ನಾಗಿ ಹುರಿದಾವ ನೋಡ್ರಿ, ಸ್ವಲ್ಪ ಕಲರ್ ಕೂಡ ಡೌನ್ ಆಗ್ಯಾವು. ಈಗ ಇದಕ್ಕೆ ಸ್ವಲ್ಪ ಮ ರುಬ್ಬಿದ ಮಸಾಲೆಯನ್ನು ಹಾಕಿ ಮಸಾಲೆ ಕೂಡ ಒಂಚೂರ ಫ್ರೈ ಮಾಡ್ಕೊಳ್ಳೋಣ. ಮಸಾಲೆ ಹಾಕಿದ ತಕ್ಷಣ ಡೈರೆಕ್ಟಾಗಿ ನೀರನ್ನು ಹಾಕೋದು ಬೇಡ. ಸ್ವಲ್ಪ ಇದು ಮಸಾಲೆ ಹಸಿ ವಾಸನೆ ಹೋಗುವವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ, ಒಂದೆರಡು ನಿಮಿಷ. ಜಾಸ್ತಿ ಫ್ರೈ ಮಾಡೋ ಹಾಗಿಲ್ಲ, ಜಾಸ್ತಿ ಫ್ರೈ ಮಾಡ್ಲಿಕ್ಕೆ ಹೋದ್ರೆ ಮಸಾಲೆ ತಳ ಹಿಡಿತೈತಿ. ಒಂದು ಎರಡು ನಿಮಿಷ ಅದನ್ನು ಫ್ರೈ ಮಾಡ್ಕೊಂಡ್ಬಿಟ್ರೆ ಸಾಕು. ಇಲ್ಲಿ ನೀವು ನೋಡ್ತಿರ್ಬೋದು ಮಸಾಲೆ ಕೂಡ ಫ್ರೈ ಆಯ್ತು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಹವೇಜ್ ಪೌಡ್ರು ಎರಡನ್ನೂ ಹಾಕಿ ಒಂದು ಸರ್ತಿ ಮಿಕ್ಸ್ ಮಾಡೋಣ. ಈಗ ಜಾರೊಳಗೆ ಮಸಾಲೆ ಹತ್ಕೊಂಡಿತ್ತು ನೋಡ್ರಿ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕಿಬಿಡ್ತೀನಿ. ನೀರು ಸ್ವಲ್ಪ ಜಾಸ್ತಿನ ಹಾಕಿ ಕುದಿಸ್ಬೇಕು. ಮಸಾಲೆ ರುಬ್ಬಿ ಹಾಕಿರೋದ್ರಿಂದ ನೀರು ಕಮ್ಮಿ ಆದ್ರೆ ತಳ ಹಿಡ್ಕೋತೈತಿ, ಬೇಗ ಹೊತ್ತಿ ಬಿಡ್ಬೋದು. ಸ್ವಲ್ಪ ನೀರು ಜಾಸ್ತಿ ಹಾಕಿ ಒಂದು ಐದು ನಿಮಿಷ ಕುದಿಸಿದ್ರೆ ಪಲ್ಯ ರೆಡಿ ಆಗಿಬಿಡ್ತೈತಿ ನೋಡ್ರಿ. ರೆಡಿ ಆದಮೇಲೆ ತೋರಿಸ್ತೀನಿ. ಸ್ವಲ್ಪ ರುಚಿಗೆ ಉಪ್ಪು, ಸ್ವೀಟ ನಿಮಗೆ ಬೇಕಂತಂದ್ರೆ ಸ್ವೀಟ್ ಆ್ಯಡ್ ಮಾಡಿರಿ. ನಾನಿಲ್ಲೇ ಸ್ವೀಟ್ ಆ್ಯಡ್ ಮಾಡಾಕತ್ತಿಲ್ಲ, ಸೋರೆಕಾಯಿಯಲ್ಲೇ ಸ್ವೀಟ್ ಇರುತ್ತೆ. ಆಮೇಲೆ ಸೋರೆಕಾಯಿ ಸಪ್ಪಗೆ ಇರ್ತೈತಿ, ಸ್ವೀಟ್ ಆ್ಯಡ್ ಮಾಡಿದ್ರೆ ಅಷ್ಟೊಂದು ರುಚಿ ಅನಿಸೋದಿಲ್ಲ. ನಿಮಗೆ ಬೇಕಿದ್ರೆ ಸ್ವಲ್ಪ ಸ್ವೀಟನ್ನು ಹಾಕ್ರಿ. ಈಗ ಇದು ಒಂದು ಐದು ನಿಮಿಷ ಬಿಡ್ತೀನಿ ಕುದೀಲಿ. ಇದು ಕುದಿಯೋದ್ರಲ್ಲೇ ನಾನಿಲ್ಲಿ ರೊಟ್ಟಿಗೆ ರೆಡಿ ಮಾಡ್ಕೊಂಡಿನಿ ನೋಡಿರಿ. ರೊಟ್ಟಿ ಮಾಡಿ ಸರ್ವ್ ಮಾಡಿ ಮತ್ತೆ ನಿಮ್ಗೆ ತೋರಿಸ್. ಸೋರೆಕಾಯಿ ನೋಡ್ರಿ ಕುದ್ದೈತಿ ಈಗ. ಇಷ್ಟು ರಸ ಇರಲಿ. ಇದು ಆರಿದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗ್ತೈತಿ. ಪೂರ್ಣ ಉದುರುದ್ರ ಗಟ್ಟಿ ಆದ್ರೆ ಚೆನ್ನಾಗಿರೋದಿಲ್ಲ. ಈಗ ಇಷ್ಟ ನಾವು ಸ್ಟವ್ ಆಫ್ ಮಾಡಿದ್ವಿ ಅಂದ್ರೆ ಇನ್ನೊಂದು ಐದು ನಿಮಿಷಕ್ಕೆ ನೀರನ್ನೆಲ್ಲ ಹೀರ್ಕೊಂಡು ಇನ್ನೊಂದು ಚೂರು ಗಟ್ಟಿ ಆಗ್ತೈತಿ. ಅವಾಗ ಕರೆಕ್ಟ್ ಹದಕ್ಕೆ ಬರ್ತೈತಿ. ಈಗ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ರೆ ಫೈನಲಿ ಸೋರೆಕಾಯಿ ಪಲ್ಯ ರೆಡಿ ಆಯ್ತು ನೋಡ್ರಿ. ಇದಕ್ಕೂ ಮುಂಚೆ ಒಂದು ಸೋರೆಕಾಯಿ ಪಲ್ಯದ್ದು ಇದು ಸೋರೆಕಾಯಿ ಪಲ್ಯದ್ದು ಒಂದೆರಡು ವಿಡಿಯೋ ಹಾಕಿರ್ಬೋದು ನಾವು. ಅದು ಕೂಡ ಮೆಥಡ್ ಬೇರೆ ಐತಿ, ಇದು ಮೆಥಡ್ ಬೇರೆ ಐತಿ. ಇದು ಅಗದಿ ಸಿಂಪಲ್ ಆಗಿ ಮಾಡುವಂಥದ್ದು. ಒಂದು ಬೇಳೆ ಕೂಡಿಸಿ ಮಾಡಿ ತೋರ್ಸೀನಿ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ನೀವು ತಿಳ್ಕೊಳ್ಳೋರಿದ್ರೆ, ಟ್ರೈ ಮಾಡೋರಿದ್ರೆ ನನ್ನ ಓಲ್ಡ್ ವಿಡಿಯೋಗಳನ್ನು ಒಂದು ಸರ್ತಿ ಚೆಕ್ ಮಾಡಿರಿ. ಚೆಕ್ ಮಾಡಿ ಆ ವಿಡಿಯೋಗಳನ್ನು ಸಹ ನೋಡಿರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋಂದಿಗೆ ಬರ್ತೀನಿ. Thank you for watching.